ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಾ ಬಬಲಾದಿ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ವರ್ಷ ಕೂಡ ಅದೇ ರೀತಿಯಾಗಿ ಈ ವರ್ಷ ಕೂಡ ಭರ್ಜರಿಯಾಗಿ ಜಾತ್ರೆ ನಡೀತಾ ಇದೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ವಿವರವಾಗಿ ತಿಳಿಸ್ತೀನಿ. ಇಲ್ಲಿ ಅಣ್ಣವರು ಒಂದಿಷ್ಟು ಊರಿಗೂ
ಹಾ, ಎರಡು ಅದಾವ.
ಓ ಗಪ್ಪಿ ಅಪ್ಪಿ ಅಪ್ಪಿ ಕಾಕಡಿಕಿ ಕೆರೆ ಚಂದ, ಮಮದಾಪುರ ಕೆರೆ ಚಂದ, ಬಾಲಾರ ಮುಂದೆ ಹೊಳಿ ಚಂದ, ಬೆಂಕಿ ಬಲ ಮಡದ ಸದಾಶಿವ.
ಒಂದ್ ಜೋಡಿ ಊರಿಗೂ ತಂದಿದ್ದಾರೆ. ಓಕೆ, ಒಂದ್ ಜೋಡಿ ಊರಿಗೂ ತಂದಿದ್ದಾರೆ ಅಣ್ಣವರು.
ಹಾ ರೀ.
ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಕಾ ನಾವತ್ ಕಾಕಣಿಕೆ ಅಂತ ರೀ.
ಓಕೆ, ಯಾವ್ರು ನಿಮ್ದು?
ಕಾಕಣಿಕೆ ರೀ.
ಕಾಕಣಿಕೆ. ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಬಲೇಶ್ವರ ತಾಲೂಕ, ಬಿಜಾಪುರ ಜಿಲ್ಲಾ ರೀ.
ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆ.
ಹಾ.
ಇದು ಇದು ಜಾತ್ರೆ ಯಾವಾಗ್ಲಿಂದ ನಡೀತಾ ಇದೆ?
ಈಗ ಎರಡು ಮೂರು ದಿನ ಆಯ್ತಲ್ರಿ ನಡ್.
ಎರಡ್ ಮೂರ್ ದಿವಸ ಆಯ್ತ್ರಿ.
ಹಾ.
ಓಕೆ, ಇನ್ನು ಎಷ್ಟ್ ದಿವಸ ನಡಿಬೋದು ಜಾತ್ರೆ ಇದು?
ಇನ್ನ ಮೂರು ಇನ್ನ ಮೂರು ದಿನ ನಡಿತೈತ್ರಿ.
ಮೂರ್ ದಿವಸ ಅಂದ್ರೆ ಲಾಸ್ಟ್ ಶುಕ್ರವಾರ ಲಾಸ್ಟ್ ಅಂತೀರಾ?
ಸೊ ಶನಿವಾರ ದಿನ ಹೊಡಿತಾವ್ರಿ.
ಶನಿವಾರ ದಿವಸ ಹೊಡಿತಾರೆ ಅಂದ್ರೆ ಶುಕ್ರವಾರ ತನ ಯಾರಾದ್ರೂ ಬರೋದಿದ್ರೆ ಬರ್ಬೋದು.
ಹಾ. ಹಾ, ಬರ್ಬೋದ್ರಿ.
ಫ್ರೆಂಡ್ಸ್, ಈ ಜಾತ್ರೆ ಕೊನೆ ಜಾತ್ರೆ ಶುಕ್ರವಾರ ಆಗಿರುತ್ತೆ. ಅಷ್ಟರೊಳಗೆ ಯಾರಾದ್ರೂ ಈ ಜಾತ್ರೆಗೆ ಬರ್ಬೇಕಾದ್ರೆ ಬರ್ಬೋದು. ಆ ಅಣ್ಣ ಏನ್ ಹೇಳ್ತಾರೆ ವ್ಯಾಪಾರ ಊರುಗಳು?
ಒಂದು ಹತ್ತು ಹೇಳ್ತೀವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾ ರೀ.
ಹಲ್ಲು ಎರಡಲ್ಲ?
ಎರಡಲ್ಲ ರೀ. ಹಾ ರೀ.
ಒಂದ ಗೆಲ್ಲದು ಒಂದ.
ಗಳಕ್ಕೆಲ್ಲ ಗಳಕ್ಕೆಲ್ಲ ರೂಢಿ ಅದಾವ?
ಗಳಕ್ಕೆಲ್ಲ ಹೊಡೀವ್ರಿ. ಹಾ ರೀ.
ಎರಡು ಕಡೆ ರೂಢಿ ಅದಾವ್ರಿ?
ಎರಡು ಕಡೆ ರೀ.
ಇನ್ನು ಹಾಲಲ್ಲ?
ಹಾ ರೀ.
ಎರಡಲ್ಲ.
ಹಾ ರೀ.
ಓಕೆ, ಎರಡಲ್ಲ?
ಹಾ, ಎರಡಲ್ಲ.
ಓಕೆ, ಎರಡಲ್ಲಿಂದಂತೆ ಗಳಕ್ಕೆ ಎರಡು ಕಡೆ ರೂಢಿ ಐತೆ.
ಎರಡು ಕಡೆ ರೋಡ್.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದ್ ಆದ್ರೆ ಬಿಡ್ತೀರಿ, ಒಂದ್ ಲಕ್ಷ.
ಒಂದ್ ಲಕ್ಷ.
ಹಾ.
ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight four nine six eight zero five one zero five.
Eight four nine six eight zero five one zero five. Okay friends, Babaladi ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ಬಬಲಾದಿ ಜಾತ್ರೆ ಫ್ರೆಂಡ್ಸ್, ಬಬಲಾದಿ ಬಬಲೇಶ್ವರ ತಾಲೂಕಾ, ವಿಜಯಪುರ ಜಿಲ್ಲೆಯಲ್ಲಿ ಬರುತ್ತೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲೊಂದಿಷ್ಟು ಊರುಗಳಿದೆ, ನೋಡೋಣ. ಕಾಕೋರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಬಸವರಾಜ ದಳವಾಯಿ.
ಬಸವರಾಜ್ ದಳವಾಯಿನಾ?
ಹ್ಮ್.
ಯಾವ್ರ ಕಾಕ ನಿಮ್ದು?
ಹಲಗಣಿ,
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಬಲೇಶ್ವರ ತಾಲೂಕ, ಬಿಜಾಪುರ ಜಿಲ್ಲಾ.
ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆ.
ಹ್ಮ್.
ಓಕೆ, ಎಷ್ಟು ಊರಿ ತಂದಿರಣ್ಣ ಈ ಜಾತ್ರೆಗೆ ಬಬಲಾದಿ ಜಾತ್ರೆಯಲ್ಲಿ?
ಬಬಲಾದಿ ಜಾತ್ರೆಗೆ ನಾಲ್ಕ ಐದು ಅದಾವ ರೀ. ಐದು ನಾಲ್ಕು ಅದಾವ ರೀ.
ಐದ್ ತಂದಿರಾ? ಅದೊಂದು ನಿಮ್ದೇನಾ?
ಹಾ, ನಮ್ದು.
ಓಕೆ, ಏನ್ ವಯಸ್ಸಿನವ್ರಿ ಊರುಗಳು?
ಇವು ಒಂದ್ ವರ್ಷ ಒಂದ್ ವರ್ಷ ಎರಡು ತಿಂಗಳ, ಒಂದ್ ತಿಂಗಳ.
ಒಂದ್ ವರ್ಷ ಹೆಚ್ಚ ಕಮ್ಮಿ ಹೌದವ್ರಿ.
ಹಾ.
ಓಕೆ, ಏ ವ್ಯಾಪಾರಕ್ಕೆ ತಂದಿರಿ?
ಹಾ, ವ್ಯಾಪಾರ ತಂದೇವ್ರಿ.
ಏನ್ ಹೇಳ್ತೀರಿ ವ್ಯಾಪಾರ ಈ ಊರಿ?
ಆ ಹೊ- ಆ ಹೋರಿ ಇಪ್ಪತ್ನಾಲ್ಕು ಹೇಳ್ತಾನ್ರಿ.
ಇಪ್ಪತ್ನಾಲ್ಕು ಸಾವಿರ.
ಹ್ಮ್.
ಓಕೆ, ಇದು ಕಿಲಾರಿಯಾಗ ಬರ್ತದ್ರಿ?
ಹೌದ್ರಿ.
ಕಿಲಾರಿನಾ ಪಕ್ಕ?
ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ? ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಇಪ್ಪತ್ತಾರು ಬಿಡ್ತಾನ್ರಿ, ಇಪ್ಪತ್ ಇಪ್ಪತ್ತೊಂದು ಆದ್ರ ಬಿಡ್ತಾನ್ರಿ.
ಅದು ಯಾರ್ದಪ್ಪ ಅದು ಬಂದ್ ಮಾಡ್ತೀರಾ? ಎಷ್ಟು ಬಂದ್ರೆ ಬಿಡ್ತೀರಾ ಕಾಕ ಇದು?
ಅಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಆದ್ರ ಬಿಡ್ತಾನ್ರಿ ಸರ್.
ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ.
ಹಾ.
ಓಕೆ, ಈ ಊರಿ
ಈ ಹೋರಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಆರು ಬಿಡ್ತಾನ್ರಿ ಸರ್.
ಹೇಳೋದು ಎಷ್ಟು ಹೇಳ್ತೀರಾ?
ಏಳು ಮೂವತ್ತು ಹೇಳ್ತಾನ್ರಿ ಸರ್.
ಮೂವತ್ತು ಸಾವಿರ ಹೇಳ್ತಿದ್ದೀರಾ.
ಹಾ
ಇಪ್ಪತ್ನಾಲ್ಕರ ತನಕ ಫೈನಲಾ?
ಹಾ
ಓಕೆ, ಇಪ್ಪತ್ನಾಲ್ಕು ಸಾವಿರ ಆದ್ರೆ ಈ ಊರಿಗೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾ
ಇದು ಕಾಕ
ಈ ಈ ಹೋರಿ ಇಪ್ಪತ್ತೆಂಟು ಹೇಳ್ತಾನ್ರಿ ಸರ್.
ಇಪ್ಪತ್ತೆಂಟು ಸಾವಿರನಾ?
ಹ್ಮ್ ಹಾ ಅದು ಒಂದು ವರ್ಷ.
ಇದು ಒಂದು ವರ್ಷದ ಆಯ್ತಾ? ಓಕೆ, ನೋಡಿ ಈ ತರ ಇದೆ ಊರಿ, ತೋರಿಸ್ತದೆ ನಿಮ್ಗೆ. ಇದು ಕಿಲಾರಿನಾ?
ಹಾ ಕಿಲಾರಿ ಸರ್.
ಓಕೆ, ಎಷ್ಟು?
ಫೈನಲ್ ಇಪ್ಪತ್ಮೂರು ಇಪ್ಪತ್ನಾಲ್ಕು ಆದ್ರೆ ಬಿಡ್ತಾನ್ರಿ ಸರ್.
ಇಪ್ಪತ್ಮೂರು ಇಪ್ಪತ್ನಾಲ್ಕು ಇದನ್ನ?
ಹ್ಮ್
ಓಕೆ ಫ್ರೆಂಡ್ಸ್, ಈ ಊರಿಗೆ ಕೂಡ ಇಪ್ಪತ್ನಾಲ್ಕು ಇಪ್ಪತ್ಮೂರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಮ್
ಇದು
ಅದು ನಮ್ದೇ ರೀ ಸರ್.
ಇದು ನಿಮ್ದೇನಾ?
ಹ್ಞೂ ರೀ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಐವತ್ತೆರಡು ಹೇಳ್ತಾನ್ರಿ ಸರ್.
ಐವತ್ತೆರಡು.
ಹಾ ಇಲ್ರಿ ಸರ್, ಹಲ್ಲು ಮಾಡ್ಯದ ಹಲ್ಲಲ್ಲ.
ಅಲ್ಲಿ ಮಾಡ್ಯದೇನ್ರಿ? ಹಾಲಲ್ಲ? ಗಳೆ ಏನಾರು ರೂಢಿ ಮಾಡಿರಾ ಇಲ್ಲ?
ಹಾ ಗಾಡಿ ಗಾಡಿ ಹೊಡಿಯೋರಿ ಸರ್, ಗಾಡಿ ಹೊಡಿಲ್ಲ.
ಗಾಡಿ ಅಷ್ಟೇ ಹೋಗ್ತದ್ರಿ.
ಹಾ ಐವತ್ತೆರಡು ಐವತ್ಮೂರು ಹೇಳ್ತಾನ್ರಿ ಸರ್.
ಏನ್ ಹೇಳ್ತೀರಾ ವ್ಯಾಪಾರ? ಐವತ್ತೆರಡು ಐವತ್ಮೂರು ಹೇಳ್ತೀರಾ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಹ್ಞೂ ರೀ. ಫೈನಲ್ ಏನ ನಲವತ್ತೆಂಟು ಐವತ್ತು ಆದ್ರೆ ಬಿಡ್ತಾನ್ರಿ ಸರ್.
ನಲವತ್ತೆಂಟು ಐವತ್ತು ಬಂದ್ರೆ ಬಿಡ್ತೀರಾ?
ಹ್ಞೂ ರೀ ಹ್ಞೂ ರೀ.
ನಲವತ್ತೆಂಟು ಆದ್ರೆ ಬಿಡ್ತೀರಾ? ಓಕೆ, ನಲವತ್ತೆಂಟು ಸಾವಿರ ಆದ್ರೆ ಈ ಊರಿಗೆ ಫೈನಲ್ ಆಗಿ ಬಿಡ್ತಾರಂತೆ. ಒಂದ್ ನಾಲ್ಕು ಊರಿಗೂ ತೋರಿಸಿದ್ದೆ ನಿಮ್ಗೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏ ಹೇಳೋ ಮೊಬೈಲ್ ನಂಬರ್.
ಹಾಂ, seven four double one three six zero two nine four. ನಿಮ್ಮ ಹೆಸರು ಕಾಕ?
ಬಸವರಾಜ್ ದಳವಾಯಿ.
ಬಸವರಾಜ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ತಂದಿದ್ದಾರೆ ಕಾಕೋರು. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಶಿವಲಿಂಗ ರೀ.
ಶಿವಲಿಂಗ.
ಹ್ಞೂ ರೀ.
ಯಾವ್ರ ಕಾಕ ನಿಮ್ದು?
ಸಾಳುಗ್ರಿ.
ಸಾವಳಗಿ.
ಹ್ಞೂ ರೀ.
ಯಾವ ಜಿಲ್ಲೆ ಯಾವ ತಾಲೂಕು ಅಂತ ಹೇಳ್ತಾರಾ?
ಹ್ಞೂ ರೀ.
ಯಾವ ತಾಲೂಕಲ್ಲಿ ಬರುತ್ತೆ ಸಾವಳಗಿ?
ಬಾಗಲಕೋಟೆ ತಾಲೂಕು, ಜಮಖಂಡಿ ಜಿಲ್ಲಾ. ಇದು ಜಮಖಂಡಿ ತಾಲೂಕು ರೀ.
ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಹ್ಞೂ
ಓಕೆ, ಏನ್ ಹೇಳ್ತೀರಿ ಜೋಡಿ ವ್ಯಾಪಾರ ಇದು?
ಹ್ಞೂ ರೀ.
ಏನ್ ಹೇಳ್ತೀರಾ ವ್ಯಾಪಾರ?
ಜೋಡಿ ರೀ ಎರಡು ಲಕ್ಷ ರೀ.
ಎರಡು ಲಕ್ಷ ಹೇಳ್ತಿದ್ರ? ಹಲ್ಲು
ಅವು ಎರಡಲ್ಲಿ ನಾಲ್ಕಲ್ಲ ರೀ.
ಎರಡಲ್ಲೂ ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗವಣ?
ಗಳಿಸಿರೋದವ್ರು ಎರಡು ಕಡೆ ರೀ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ? ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಹ್ಞೂ
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹ್ಞೂ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ದೀಡ್ ಬಂದ್ರೆ ಬಿಡ್ತೀವಿ ರೀ.
ದೀಡ್ ಲಕ್ಷ. ಫ್ರೆಂಡ್ಸ್, ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ.
ನಮ್ದು ಇಲ್ಲ.
ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಸಿಂಗಲ್ ಎತ್ತುಗಳಿದೆ. ಒಂದು ವ್ಯಾಪಾರ ಆಗಿದೆ, ಒಂದು ಇನ್ನೂ ವ್ಯಾಪಾರ ಆಗಿಲ್ಲ. ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಲಕ್ಕಪ್ಪ ರೀ.
ಲಕ್ಕಪ್ಪ. ಯಾವ್ರು,
ಅಡಿ ಉಡಿ ರೀ, ಅಡಿ ಉಡಿ ರೀ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಜಮಖಂಡಿ ರೀ.
ಜಮಖಂಡಿ ತಾಲೂಕಾ, ಬಾಗಲಕೋಟೆ ಜಿಲ್ಲೆ.
ಹಾಂ, ಬಾಗಲಕೋಟೆ ಜಿಲ್ಲೆ. ಹಾಂ ರೀ.
ಓಕೆ, ಎಷ್ಟ್ ದಿವಸ ಆಯ್ತಣ್ಣ ಈ ಜಾತ್ರೆಗೆ ಬಂದು?
ಈಗ ಮೂರು ದಿನ ಆತ್ರಿ.
ಮೂರ್ ದಿವಸ ಆಯ್ತಾ?
ಹಾಂ ರೀ.
ಓಕೆ, ಒಂದ್ ಜೋಡಿ ತಂದಿರ ಎತ್ತು?
ಹಾಂ ರೀ, ಒಂದು ಜೋಡಿ ತಂದು.
ಅದು ವ್ಯಾಪಾರ ಆಗೈತ್ರಿ?
ಹಾಂ, ಆಗೈತ್ರಿ. ಅದು ಅದು ನಲ್ವತ್ತೈದಕ್ಕೆ ಐತ್ರಿ.
ಎಷ್ಟಕ್ಕೆ ಆಗೈತ್ರಿ ಅದು? ನಲವತ್ತೈದು ಸಾವಿರ.
ಹಾಂ ರೀ.
ಏನಲ್ಲಿ ಆಗೈತ್ರಿ ಅದು?
ಅದು ಆರಲ್ಲಿ ಐತ್ರಿ.
ಆರಲ್ಲಿ. ಗಳಕ್ಕೆಲ್ಲ ಹೆಂಗೈತೆ?
ಚಲೋ ಐತ್ರಿ ಗಳಕ್ಕೆ.
ಚಲೋ ಐತೆ. ಎರಡು ಕಡೆ ರೂಢಿ ಅದ?
ಹಾಂ, ಎರಡು ಕಡೆ ಐತಿ.
ಓಕೆ, ಇದೇನ್ ಹೇಳ್ತೀರಾ ವ್ಯಾಪಾರ?
ಇದಕ್ಕೆ ಐವತ್ತೈದು ಹೇಳ್ತೀವಿ ರೀ.
ಐವತ್ತೈದು. ಹಲ್ಲು ಎರಡಲ್ಲ?
ಎರಡಲ್ಲಿ ಐತ್ರಿ. ಹಾಂ ರೀ.
ಓಕೆ ಫ್ರೆಂಡ್ಸ್, ಎರಡಲ್ಲಿ ಎರಡಲ್ಲಿ ಊರಿದು ಮಾಸ ಕಲರ್, ಕಾಲ್ಗಿಲ್ಲೆಲ್ಲ ಸುದ್ದಾಗಿದೆ ನೋಡಿ.
ಗಳಕ್ಕೆ ಹೆಂಗೈತೆ ಅಣ್ಣ?
ಚಲೋ ಐತ್ರಿ.
ಚಲೋ ಐತೆ. ಎರಡು ಕಡೆ ರೂಢಿ ಐತಾ?
ಹಾಂ, ಎರಡು ಕಡೆ ಐತಿ.
ಓಕೆ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು, ಹೈಯದ್ ಗೀಯದ್ ಏನಿಲ್ಲ.
ಹಾಂ ರೀ, ಏನೇ ಇಲ್ಲ.
ಓಕೆ, ಮೇಲೆ ಚಲೋ ಐತಾ?
ಹಾಂ, ಮೈಯಾಗ ಚಲೋ ಐತಿ.
ಚಲೋ ಐತೆ.
ಹಾಂ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್ ಓರಿ?
ಫೈನಲ್ ಇದೆ ನಲ್ವತ್ತೈದು ರೀ.
ನಲವತ್ತೈದು. ನಲವತ್ತೈದು ಆದ್ರೆ ಫೈನಲ್.
ಹಾಂ,
ಫ್ರೆಂಡ್ಸ್, ಈ ಊರಿ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಯಾರು ನೀವೇ ತೊಗೊಂಡ್ರಣ್ಣ ಊರಿ? ಸ್ವಲ್ಪ ಮೈಕ್ ಕೊಡ್ರಿ ಅವರಿಗೆ. ಫ್ರೆಂಡ್ಸ್, ಈ ಎತ್ತು ವ್ಯಾಪಾರ ಆಗಿದೆ, ಈ ಅಣ್ಣವ್ರು ತಗೊಂಡಿದ್ದಾರೆ, ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ಸತ್ಯಪ್ಪ ರೀ.
ಯಾವ್ರು,
ನಾವು ಗೋಕಾಕ ಉದ್ಗಟ್ಟಿ ರೀ,
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಗೋಕಾಕ್ ತಾಲೂಕ, ಜಿಲ್ಲಾ ಬೆಳಗಾವಿ ರೀ.
ಜಿಲ್ಲಾ ಬೆಳಗಾವಿಯಿಂದ ಬಂದಿರಿ ಇಲ್ಲಿ ಜಾತ್ರೆಗೆ.
ಹಾಂ, ಜಾತ್ರೆಗೆ ಬಂದ್ರಿ.
ಓಕೆ, ಇಲ್ಲಿ ಪ್ರತಿ ವರ್ಷ ಬರ್ತೀರಣ್ಣ?
ಪರ ಪ್ರತಿ ವರ್ಷ ಬರ್ತೀವಿ ರೀ.
ಯಾ ರೈತರ ಅಥವಾ ವ್ಯಾಪಾರಸ್ಥರ ನೀವು?
ಏ ರೈತರು ರೀ.
ರೈತರ.
ಹಾಂ ರೀ.
ಓಕೆ, ಎಷ್ಟಕ್ಕೆ ತೊಗೊಂಡ್ರಣ್ಣ ಎತ್ತಿದು?
ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ. ಎಷ್ಟಲ್ಲಿಂದ ಐತೆ ಅಂತ ಹೇಳ್ಯಾರ?
ಇದು ಆರಲ್ಲಿ ಐತೆ ಹೇಳ್ಯಾರ.
ಆರ ಆರಲ್ಲು.
ಹಾಂ ರೀ.
ಗಳಕ್ಕೆ ಹೆಂಗೈತೆ ಅಂತ ಹೇಳ್ಯಾರಣ್ಣ?
ಗಳಕ್ ಚಲೋ ಐತೆ ಹೇಳ್ಯಾರ.
ಚಲೋ ಐತಾ?
ಹಾಂ ರೀ.
ಏನಾರು ಗಳೆ ಕಟ್ಟಿ ನೋಡಿರಾ ಅಥವಾ ಇಲ್ವಾ?
ಇನ್ನು ಹೋಗಿ ಕಟ್ತೀವ್ರಿ ನಾವು.
ಇನ್ನು ಹೋಗಿ ಕಟ್ತೀರಿ ಈಗ.
ಹಾಂ ರೀ.
ಓಕೆ, ಎಷ್ಟಕ್ಕೆ ತೊಗೊಂಡ್ರಣ್ಣ?
ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ. ಹಾಂ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಸತ್ಯಪ್ಪ ಪರಣ್ಣವ್ರು.
ಸತ್ಯಪ್ಪ. ಓಕೆ ಫ್ರೆಂಡ್ಸ್, ಅಲ್ಲೊಂದು ಜೋಡಿ ಎತ್ತುಗಳು ತೋರಿಸಿದ್ದೀನಿ ನಿಮಗೆ. ಒಂದು ವ್ಯಾಪಾರ ಆಗಿರೋದು, ಒಂದು ಇನ್ನೂ ವ್ಯಾಪಾರ ಆಗಿಲ್ಲ. ಇದು ಊರಿ ಕೂಡ ತಂದಿದ್ದಾರೆ ಬ್ರದರ್ ಇಲ್ಲಿ. ಈ ಊರಿ ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರೆ ವ್ಯಾಪಾರ ಊರಿಗೆ?
ಇದಕ್ಕೆ ಮೂವತ್ತೈದು ಹೇಳ್ತೀವಿ ರೀ.
ಮೂವತ್ತೈದು.
ಹಾಂ, ಇನ್ನೂ ಅಲ್ಲ ಹಚ್ಚಿಲ್ಲ ರೀ.
ಹಲ್ಲು? ಹಾಲಲ್ಲು.
ಹಾಂ ಹಾಂ, ಅಲ್ಲಲ್ಲಿ
ಓಕೆ, ಎಷ್ಟು ವರ್ಷದ ಆತಣ್ಣ ಇದು?
ಇದು ದೇಡ್ ವರ್ಷದ ಐತ್ರಿ.
ದೀಡ್ ವರ್ಷ, ಒಂದೂವರೆ ವರ್ಷದ್ದು.
ಹಾಂ ರೀ,
ಓಕೆ, ಇದು ಕಿಲಾರಿ ಬರ್ತಾ ಜವಾರಿನಾ?
ಜವಾರಿ ಐತ್ರಿ ಅದು.
ಜವಾರಿನಾ?
ಹಾಂ ರೀ,
ಓಕೆ, ನೋಡಿ ಜವಾರಿ ಕರು ಇದೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇಪ್ಪತ್ತಾರು ರೀ.
ಇಪ್ಪತ್ತಾರು ಸಾವಿರನಾ? ಫ್ರೆಂಡ್ಸ್, ಈ ಊರಿ ಇಪ್ಪತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಅವಾಗಲೇ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ ಅವರು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರಿಗಳಿದೆ, ಇಲ್ಲಿ ಬ್ರದರ್ ತಂದಿದ್ದಾರೆ ಬಬಲಾದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ದರ್ಶನ್ ಸುರೇಶ್ ಅವರು.
ದರ್ಶನ್ ಸುರೇಶ್ ಹಳ್ಳೂರು.
ಸುರೇಶ್. ಹಾ.
ಓಕೆ, ಇಲ್ಲಿ ಮೂರು ಊರಿ ತಂದಿರಣ್ಣ ಬಬಲಾದಿ ಜಾತ್ರೆಗ.
ಹಾ.
ಓಕೆ, ಇದು ಊರಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತೈದು ಹೇಳ್ತ.
ಐವತ್ತೈದು. ಇದು ಜವಾರಿಗೆ ಬರ್ತದ ಅಣ್ಣ?
ಹಾ, ಜವಾರ.
ಜವಾರಿ. ಹಲ್ ಮಾಡೈತೆ ಇಲ್ಲ ರೀ?
ಇನ್ನ ಇಲ್ಲ.
ಇನ್ನೂ ಇಲ್ಲ ಫ್ರೆಂಡ್ಸ್, ಇನ್ನೂ ಹಲ್ ಮಾಡಿಲ್ಲ ಇದು ಜವಾರಿ ಊರಿ.
ಹಾಂ.
ಕಲರ್ ಏನ್ ಮಾಸನಾ?
ಹಾಂ, ಮಾಸ್.
ಮಾಸ. ಗಳೆ ಏನಾರು ರೂಢಿ ಮಾಡಿರಾ?
ಹಾ, ಹೊಡೈತಿ.
ರೂಢಿ ಐತೆ.
ಹಾ, ಎಲ್ಲ ಹೊಡೈತಿ.
ಚಕಡಿ ಈ ಕಡೆ ಎಲ್ಲ ಹೋಗ್ತದ? ಎರಡು ಕಡೆ ರೂಢಿ ಐತೆ, ಒಂದೇ ಕಡೆ ರೂಢಿ ಐತೆ? ಅದು ಎರಡು ಕಡೆ ಐತಾ?
ಎರಡು ಕಡೆ ಐತಿ. ಹಾ.
ಓಕೆ, ಮೇಲಕ್ಕೆ ಹೆಂಗೈತಣ್ಣ?
ಮೇಲಾಕ್ ಚಲೋ ಐತಿ.
ಚಲೋ ಆಯ್ತಾ?
ಹಾ.
ನೋಡಿ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಊರಿ ಫೈನಲ್?
ಫೈನಲ್ ನಲ್ವತ್ತಾರು ಕೊಡ್ತೇವೆ.
ನಲವತ್ತಾರು.
ಹಾ.
ಫ್ರೆಂಡ್ಸ್, ಈ ಊರಿ ಫೈನಲ್ ನಲವತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಊರಿ ಇದೆ, ನೋಡೋಣ ಬನ್ನಿ. ಇದಣ್ಣ
ಅದಕ್ಕ ಮೂವತ್ತು ಹೇಳ್ತೇವೆ.
ಮೂವತ್ತು ಸಾವಿರ.
ಹಾ.
ಆ, ಇದು ಹಲ್ ಮಾಡೈತಿಲ್ಲ ಅಣ್ಣ?
ಇನ್ನ ಇಲ್ರಿ ಅದು.
ಇನ್ನ ಇಲ್ಲ. ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ಒಂದ್ ದೀಡ್ ವರ್ಷದ ಐತೆ.
ಒಂದೂವರೆ ವರ್ಷದ್ದು.
ಹಾ.
ಓಕೆ, ಒಂದೂವರೆ ವರ್ಷದ್ದು ಊರಿದು. ಇದು ಕಿಲಾರಿನ ಜವಾರಿ ಅಣ್ಣ?
ಬಟ್ ಕಿಲಾರಿ ಒಳಗ ಬರ್ತತ್ರಿ.
ಮಿಕ್ಸ್ ಅದ.
ಹಾ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕ ಮೂವತ್ತು ಹೇಳ್ತೇವ್ರಿ ನಾವು.
ಮೂವತ್ತು.
ಹಾ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಅದನ್ನ ಇಪ್ಪತ್ತೈದು ಬಂದ್ರ ಬಿಡ್ತೀವಿ.
ಇಪ್ಪತ್ತೈದು.
ಹಾ.
ಫ್ರೆಂಡ್ಸ್, ಈ ಊರಿ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾ.
ಇನ್ನೊಂದು ಬನ್ನಿ. ಇದಣ್ಣ, ಇದು ಜವಾರಿನಾ ಅಥವಾ ಕಿಲಾರಿ ಒಳಗೆ ಬರುತ್ತಾ?
ಕಿಲಾರಿ ಜವಾರಿ ಜವಾರಿ ಐತಿ.
ಜವಾರಿನಾ?
ಹಾ.
ಓಕೆ, ಇದು ಎಷ್ಟು ವರ್ಷದ ಐತಣ್ಣ?
ಇದು ಎಂಟು ತಿಂಗಳದ ಐತಿ.
ಎಂಟೊಂಬತ್ತು ತಿಂಗಳದೈತೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕ ಇಪ್ಪತ್ತೆರಡು ಹೇಳ್ತೇವೆ.
ಇಪ್ಪತ್ತೆರಡು ಸಾವಿರನಾ?
ಹಾ.
ಓಕೆ, ಇಪ್ಪತ್ತೆರಡು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಹದಿನೆಂಟು ಬಂದ್ರ ಬಿಡ್ತೇವೆ.
ಹದಿನೆಂಟು ಸಾವಿರ.
ಹಾ.
ಫ್ರೆಂಡ್ಸ್, ಈ ಊರಿ ಹದಿನೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ ಅಣ್ಣ.
ನನ್ನ ಹೆಸರು ದರ್ಶನ್ ಸುರೇಶ್ ಹೇಳು. ನಮ್ಮ mobile number eight one five one zero one three four one two.
Okay friends, ಇಲ್ಲೊಂದಿಷ್ಟು ಹೋರಿಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಒಂದ್ ಮೂರು ಹೋರಿಗಳಿದೆ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಯಲ್ಲಪ್ಪ.
ಎಲ್ಲಪ್ಪ, ಯಾವ್ರು?
ಅಡಿ ಉಡಿ.
ಓಕೆ, ಏನ್ ಹೇಳ್ತೀರಣ್ಣ ಹೋರಿ ವ್ಯಾಪಾರ ಇದು?
ಇವ್ ಜೋಡಿಕ್ ರೀ.
ಈ ಜೋಡಿ ಅದಾವ ಎರಡು?
ಹ್ಞೂ ರೀ.
ಓಕೆ, ಎರಡು ಒಂದ್ ಜೋಡಿ ಅಂತಿದ್ದು. ಏನ್ ಹೇಳ್ತೀರಣ್ಣ ಜೋಡಿ?
ಜೋಡಿಕ ಎಪ್ಪತ್ತು ಸಾವಿರ ಹೇಳ್ತೀವಿ.
ಎಪ್ಪತ್ತು ಸಾವಿರ. ಎಷ್ಟು ವರ್ಷದ ಅಣ್ಣ ನೀವು?
ಇವು ಹತ್ತು ತಿಂಗಳದ ಅದಾವ ರೀ.
ಹತ್ತು ತಿಂಗಳದು. ಫ್ರೆಂಡ್ಸ್, ಹತ್ತು ತಿಂಗಳು ಜೋಡಿ ಇದು ಎರಡು. ಈ ತರ ಇದೆ ನೋಡಿ ಹೋರಿಗಳು, ಚೆನ್ನಾಗಿದೆ. ಇವು ಕಿಲಾರಿಗೆ ಬರ್ತಾವೆ ಜವಾರಿನ?
ಜವಾರಿ ಅಣ್ಣ.
ಜವಾರಿ ಹೋರಿಗಳು. ಓಕೆ, ಹಾ, ಎಷ್ಟು ಬಂದ್ರೆ ಬಿಡ್ತೀರಾ ಜೋಡಿ?
ಏನ್ರಿ?
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಅವನ್ ಐವತ್ತೈದು ರೀ.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಸಿಂಗಲ್ ಇದು ಒಂದೇ ಅದ ಅಣ್ಣ?
ಹಾ, ಒಂದ್ ಐದು.
ಸಿಂಗಲ್ ಐತೆ. ಇದು ಏನ್ ಹೇಳ್ತಾರೆ ಕೇಳೋಣ. ಇದಣ್ಣ ಜವಾರಿನಾ?
ಹಾ, ಜವಾರಿ.
ಇದು ಜವಾರಿನಾ?
ಹಾ, ಏನ ಇಲ್ರಿ, ಕ ಇನ್ನ ವರ್ಷದ ಐತ್ರಿ.
ಅಲ್ಲಿ ಮಾಡೋದಿಲ್ಲ ಅಣ್ಣ? ಇನ್ನು ಇದು ವರ್ಷದೈತಾ?
ಹ್ಞೂ ರೀ, ಇನ್ನ ಮಲಿ ಬಿಡ್ಸೋ ಮಂದಿವ್.
ಓಕೆ, ಒಂದ್ ಓಹೋ, ಒಂದ್ ವರ್ಷದ ಕರು ಅಂತ ನೋಡಿ. ಇನ್ನು ಇನ್ನು ಹಾಲಲ್ಲು ಜವಾರಿ ಅಣ್ಣ.
ಹಾ, ಜವಾರಿ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ರಿ ಅರವತ್ ಸಾವಿರ ಹೇಳ್ತೀವಿ.
ಹಾ ರೀ, ಅರವತ್ತು ಸಾವಿರ. ಓಕೆ, ಗೆಳೆ ಏನಾರು ರೂಢಿ ಮಾಡಿರಣ್ಣ? ಇಲ್ಲ?
ಇನ್ನ ಇಲ್ರಿ, ವರ್ಷ ಕರ ಐತ್ರಿ.
ಓಕೆ ಓಕೆ, ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ನಲ್ವತ್ತೈದು ಬಂದ್ರಿ.
ನಲವತ್ತೈದು ಸಾವಿರನಾ? ಸ್ವಲ್ಪ ಈ ಕಡೆ ಬರ್ರಿ. ನಲವತ್ತೈದು ಬಂದ್ರೆ ಫೈನಲ್ ಬಿಡ್ತೀರಾ?
ಹ್ಞೂ ರೀ. ಫೈನಲ್.
ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಯಲ್ಲಪ್ಪ ಹನುಮಂತ ರಾಣಗಂಟಿ.
ಹಾಂ, ಮೊಬೈಲ್ ನಂಬರ್?
ಅಂದ್ರ ಒಂಬತ್ತು ಡಬಲ್ ಜೀರೋ ಎಂಟು ಒಂದು ಆರು ಜೀರೋ ಆರು ಜೀರೋ ಒಂದು ಡಬಲ್ ಆರು.
ಹಾಂ ರೀ. ಹಾಂ ರೀ. ಒಂದು ಡಬಲ್ ಆರು.
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ನಾ ವ್ಯಾಪಾರ ಆಗ್ಯಾವ?
ಆಗ್ಯಾವ್ರಿ.
ಆಗ್ಯಾವ್ರಿ.
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಊರುಗಳು ವ್ಯಾಪಾರ ಆಗಿರುತ್ತೆ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸೋಮರಾಯಪ್ಪ ಕಾಮಪ್ಪ ತಿಗಡಿ, ಮೆಳವಂಕಿ.
ಯಾವ ಊರು?
ಮೆಳವಂಕಿ, ಗೋಕಾಕ್ ತಾಲೂಕ್, ಗೋಕಾಕ್ ತಾಲೂಕ್,
ಯಾವ ತಾಲೂಕು, ಯಾವ ಜಿಲ್ಲೆ? ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆ.
ಬೆಳಗಾವಿ ಜಿಲ್ಲಾ.
ಓಕೆ, ಎಷ್ಟು ವರ್ಷದವ ಅಣ್ಣ ಊರುಗಳು?
ಇವು ಹನ್ನೆರಡು ತಿಂಗಳ ಕರುಗಳದಾವ್ರಿ.
ಒಂದು ವರ್ಷದವ.
ಹಾಂ ರೀ.
ಓಕೆ, ಎಷ್ಟಕ್ಕಾಗ್ಯಾವ ಅಣ್ಣ ವ್ಯಾಪಾರ?
ಇವು ಎಡ್ಕಮ್ ಎಪ್ಪತ್ತಕ್ಕೆ ಆಗ್ಯಾವ.
ಎರಡು ಕಮ್ಮಿ ಎಪ್ಪತ್ತು ಅಂದ್ರೆ ಅರವತ್ತೆಂಟು ಸಾವಿರಕ್ಕೆ ಆಗ್ಯಾವ.
ಎಪ್ಪತ್ತು, ಅರವತ್ತೆಂಟು ಸಾವಿರ.
ಫ್ರೆಂಡ್ಸ್, ಈ ಜೋಡಿ ಕರುಗಳು ಅರವತ್ತೆಂಟು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ನೋಡಿ, ಈ ತರ ಇದೆ. ಕೊಂಬು, ಮುಖ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇವು ಜವಾರಿ ಬರ್ತಾವ, ಕಿಲಾರಿ ಬರ್ತಾವಣ?
ಕಿಲಾರಿ ಕಿಲಾರಿ ಬರ್ತಾವ್ರಿ.
ಕಿಲಾರಿನಾ?
ಹ್ಞೂ.
ಓಕೆ, ಕಿಲಾರಿ ಊರುಗಳಿದು. ಅರವತ್ತೆಂಟು ಸಾವಿರ ಅಣ್ಣ, ಅರವತ್ತೆಂಟು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ.
ಅರವತ್ತೆಂಟು ಸಾವಿರ.
ಈ ತರ ಊರುಗಳು ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ಹ್ಮ್ ಅರವತ್ತು ಎಂಟು ಸಾವಿರ ತನಕ ನಿಮ್ಗೆ ಸಿಗುತ್ತೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಭರತ್ ರೀ.
ಭರತ್.
ಹ್ಞೂ, ಅಡಿ ಉಡಿ ರೀ.
ಯಾವ್ರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಜಮಖಂಡಿ ತಾಲೂಕಾ, ಜಿಲ್ಲಾ ಬಾಗಲಕೋಟೆ ರೀ.
ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಹ್ಞೂ ರೀ.
ಓಕೆ, ಇಲ್ಲಿ ಪ್ರತಿ ವರ್ಷ ಬರ್ತೀರಣ್ಣ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ?
ಹ್ಞೂ ರೀ, ಪ್ರತಿ ವರ್ಷ ಬರ್ತೀವಿ ರೀ.
ಓಕೆ, ಈ ವರ್ಷ ಹೆಂಗೈತಣ್ಣ ಜಾತ್ರೆ?
ಈ ವರ್ಷ ಮಾರೈತ್ರಿ, ಪಾಡ್ ಮಾರೈತ್ರಿ.
ದನಗಳು ವ್ಯಾಪಾರ ಚಲೋ ಐತ್ರಿ?
ಆಗ್ಯಾವ್ರಿ ಆಗ್ಯಾವ್ರಿ.
ಓಕೆ, ದನ ಚಲೋ ಬಂದವ್ರಿ ಈ ವರ್ಷ.
ಚಲೋ ಬಂದಾವ್ರಿ.
ಓಕೆ, ಇದು ಬೀಜದೂರಿನಾ ಇದು?
ಹ್ಞೂ ರೀ, ಬೀಜದವ್ರಿ.
ಇದು ಎಷ್ಟು ವರ್ಷದ ಐತ್ರಿ?
ಇದು ಹದಿನೆಂಟು ತಿಂಗಳು ಐತ್ರಿ.
ಹದಿನೆಂಟು ತಿಂಗಳು. ಇನ್ನು ಹಲ್ ಮಾಡಿಲ್ಲ?
ಹ್ಞೂ, ಇನ್ನೂ ಅಲ್ಲಚಿಲ್ರಿ.
ಇನ್ನು ಹಲ್ ಮಾಡಿಲ್ಲ.
ಹ್ಞೂ ಓ ರೀ.
ಇದೇನ್ ಜಾತಿಗೆ ಬರ್ತದ್ರಿ? ಜಾತಿ ಕಿಲಾರಿ ಪಕ್ಕ.
ಇದು ಕಿಲಾರಿ ಬರತ್ರಿ. ಹಾ, ಫೇವರ್ ಕಿಲಾರಿ.
ಓಕೆ, ಪ್ಯೂರ್ ಕಿಲಾರಿ ಅಂತಾರೆ. ಈ ತರ ಇದೆ ನೋಡಿ, ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದು ವ್ಯಾಪಾರಕ್ಕೆ ಐತ್ರಿ?
ಹ್ಞೂ ರೀ, ವ್ಯಾಪಾರಕ್ಕೆ ರೀ.
ವ್ಯಾಪಾರಕ್ಕೆ ಐತೆ ಅಂತ ನೋಡಿ. ಏನ್ ಹೇಳ್ತೀರಿ ಅಣ್ಣ ವ್ಯಾಪಾರ?
ಇದಕ್ಕ ಒಂದು ಅರವತ್ತೈದು ಹೇಳ್ತೀವಿ ರೀ.
ಒಂದ್ ಲಕ್ಷ ಅರವತ್ತೈದು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಈ ಊರಿ ಬೀಜದ ಊರಿ ಒಂದ್ ಲಕ್ಷ ಅರವತ್ತೈದು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ನಲವತ್ತೈದು ಬಂದ್ರೆ ಬಿಡ್ತೀವಿ ರೀ.
ಒಂದು ನಲವತ್ತೈದು.
ಹ್ಞೂ ರೀ.
ಫ್ರೆಂಡ್ಸ್, ಇದು ಸಿಂಗಲ್ ಊರಿ ಒಂದ್ ಲಕ್ಷ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಗಂಗಾಪುರ.
ಗಂಗಪ್ಪ. ಯಾವ್ರು?
ಚಿನ್ನಗುಂಡಿ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಜೋಡಿ ಊರಿಗಳು?
ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಒಂದ್ ಲಕ್ಷ ಮೂವತ್ತೈದು ಸಾವಿರ.
ಹ್ಞೂ.
ಓಕೆ, ಹಲ್ಲು ಇನ್ನು ಹಲ್ಲು ಮಾಡಿಲ್ಲ.
ಹಲ್ಲ ಹಚ್ಚಿಲ್ರಿ. ಇನ್ನೂ ಇಲ್ಲ.
ಎಷ್ಟು ವರ್ಷದ ಅಣ್ಣ ಇವು?
ಈ ಒಂದು ಒಂದು ದೀಡ್ ವರ್ಷ ತರ ಅದ.
ಒಂದೂವರೆ ವರ್ಷದ್ದು.
ದೇಡ್ ವರ್ಷದ ಕಳದ, ದೇಡ್ ವರ್ಷದ.
ಓಕೆ, ಒಂದೂವರೆ ವರ್ಷದ್ದು. ಇನ್ನು ಗಳೆ ಅಂತೂ ರೂಢಿ ಮಾಡಿಲ್ಲ,
ಇಲ್ಲ ಇಲ್ಲ, ಸಣ್ಣ ಗುಡಿಯಾಗ.
ಎಲ್ಲ ಮಾಡೀವ್ರಿ, ಸಾನ ಹೊಡೀವ್ರಿ.
ಸಣ್ಣ ಉಡಿದ್ದೀರಾ?
ಹ್ಞೂ, ಹೊಡಿದ್ದೀವಿ.
ಓಕೆ, ಸರಿಯಾಗಿ ರೂಢಿ ಮಾಡಿದ್ದಾರೆ ಅಂತೆ. ಎರಡು ಕಡೆ ಹೋಗ್ತಾವಣ?
ಹಾಂ, ಎರಡು ಕಡೆ.
ಮೈಲೇಕ್ ಹೆಂಗವ ನಾವು ಕರುಗಳು?
ಇನ್ನ ಚಲೋ ಅದಾವ.
ಚಿನ್ನ ಚಲ್ದ.
ಚಲೋ ಅದಾವ?
ಹಾಂ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ ಇವನ್ನ ಒಂದು ಹದಿನೈದು ಬಂದ್ರೆ ಬಿಡ್ತಾರ ನೋಡಿ.
ಒಂದ್ ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರಿಗಳು ಒಂದ್ ಲಕ್ಷ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಮೊಬೈಲ್ ನಂಬರ್ ಆಯ್ತಣ್ಣ?
ಮೊಬೈಲ್ ನಂಬರ್ ಇಲ್ಲ.
ಮೊಬೈಲ್ ಇಲ್ಲ ನೋಡ್ರಿ.
ಇಲ್ಲ, ಸರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ ನೋಡಿ, ತುಂಬಾ ಸುಂದರವಾಗಿದೆ ಹೋರಿಗಳು.
ಹಾ, ಜೋಡಿ ರೀ.
ತೋರಿಸ್ತೀನಿ ನಿಮ್ಗೆ. ಹೋರಿ ಈ ತರ ಇದೆ ನೋಡಿ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಒಬ್ಬ ಸಬ್ಸ್ಕ್ರೈಬರ್ ಕಾಲ್ ಕುರ ಕೂಡ ತೋರ್ಸಂತಿದ್ದಾರೆ, ತೋರಿಸ್ತಾ ಇದೀನಿ ನೋಡಿ, ಈ ತರ ಇದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಪರಶುರಾಮ್ ನಾಯಕ್ ರೀ, ಚಿನಗುಂಡಿ,
ಓಕೆ, ಯಾವ್ರು? ತಾಲೂಕು ಯಾವ್ದು ಬರುತ್ತೆ ಅಂತ ಹೇಳ್ತೀರಾ?
ಜಮಖಂಡಿ ತಾಲೂಕಾ, ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲೆ. ಓಕೆ, ಯಾವಾಗ ಬಂದಿರಣ್ಣ ಜಾತ್ರೆಗ?
ಜಾತ್ರೆಗೆ ನಾವು ಸಂಡೇ ಬಂದೀವ್ರಿ.
ಸಂಡೇ ಬಂದಿದ್ದೀರಾ?
ಹಾ,
ಅಂದ್ರೆ ಇನ್ನು ಎಷ್ಟು ದಿವಸ ಇರುತ್ತೆ ಇರುತ್ತಣ್ಣ ಜಾತ್ರೆ ಇದು?
ಆತನ ಇನ್ನೊಂದು ಎರಡು ದಿನ ಇರ್ತೀವ್ರಿ.
ಇನ್ನೊಂದ್ ಎರಡ್ ಮೂರು ದಿವಸ ಇರುತ್ತೆ.
ಎರಡು ದಿವಸ.
ಓಕೆ, ಶುಕ್ರವಾರ ಲಾಸ್ಟ್ ಅಂತೀರಾ?
ಹಾ ರೀ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಇವ್ ಜೋಡಿ ಒಂದು ಅರವತ್ತೈದು ಹೇಳ್ತೀವ್ರಿ.
ಒಂದ್ ಲಕ್ಷ ಅರವತ್ತೈದು ಸಾವಿರ.
ಹಾ, ಇನ್ನೂ ಹಲ್ ಹಚ್ಚಿಲ್ರಿ.
ಹಲ್ ಮಾಡ್ಯಾವ್ರಿ? ಇನ್ನು ಹಲ್ ಮಾಡಿಲ್ಲ.
ಇಲ್ಲ,
ಹಾಲಲ್ಲ? ಎಷ್ಟು ವರ್ಷ ಇದಾವ ಅಣ್ಣ?
ಒಂದು ದೀಡ್ ದೀಡ್ ವರ್ಷದ ಅದಾವ್ರಿ.
ದೀಡ್ ವರ್ಷ ಮೇಲೆ ಅದಾವ, ಎರಡು ವರ್ಷ ಒಳಗಿರ್ಬೋದು.
ಹಾ ರೀ. ಹಾ,
ಓಕೆ, ದಳ ರೂಢಿ ಅದಾವಣ್ಣ?
ಆ, ಗಾಡಿ ಅದು ಹುಡ್ಯಾಡಿವ್ರಿ.
ಗಾಡಿ ಎಷ್ಟು ಹೋಗ್ತಾವಣ್ಣ?
ಹಾ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ ಫೈನಲ್?
ಫೈನಲ್ ಅನ್ನ ಒಂದು ನಲ್ವತ್ತು ಬಂದ್ರ ಕೊಡ್ಬೇಕು.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಪರಶುರಾಮ್ ನಾಯಕ್ ರೀ, eight one zero five five two eight one zero five.
Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಇದರಲ್ಲಿ ಒಂದು ವ್ಯಾಪಾರ ಆಗಿದೆ, ಒಂದು ಇನ್ನೂ ವ್ಯಾಪಾರಕ್ಕಿದೆ. ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ ತಂದಿದ್ದಾರೆ ಅಣ್ಣವರು. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ವಿಠಲ್ ರೀ.
ವಿಠಲ.
ಹಾಂ, ಮುಸ್ಕುಪ್ಪಿ ರೀ, ಮೂಡ್ಲಿಗಿ ತಾಲೂಕು ರೀ, ಮೂಡ್ಲಿ ತಾಲೂಕು.
ಯಾವ್ರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ? ಮೂಡ್ಲಿ ತಾಲೂಕು, ಬೆಳಗಾವಿ ಜಿಲ್ಲೆನಾ?
ಹಾಂ ರೀ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಇವು ಜೋಡಿಗೆ ರೀ ಎರಡು ನಲ್ವತ್ತು ರೀ.
ಅದು ವ್ಯಾಪಾರ ಆಗೈತೆ ಅಂದಿರಲ್ಲ, ಎಷ್ಟಕ್ಕೆ ಆಗೈತೆ ಅಣ್ಣ ಅದು ವ್ಯಾಪಾರ ಆಗಿರೋದು?
ಹಾಂ ರೀ. ಆ ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರಕ್ಕೆ ಆಗೈತಾ?
ಹ್ಞೂ, ಹಲ್ಲು ಬಾವಿ ಐತ್ರಿ.
ಅಲ್ಲಣ್ಣ ಬೈಗುಡಿ ಐತಾ?
ಹ್ಞೂ, ಗಳಿಗೆ ಚಲೋ ಐತ್ರಿ.
ಗಳಕ್ಕೆಲ್ಲ ಹೆಂಗೈತಣ್ಣ ಅದು? ಚಲೋ ಐತೆ. ಎರಡು ಕಡೆ ರೂಢಿ ಐತಣ್ಣ?
ಹಾಂ, ಎರಡು ಕಡೆ ಐತಿ.
ಮೈಲಕ್ಕೆ ಹೆಂಗೈತಣ್ಣ?
ಬರ್ರಿ.
ಮೇಯಕ ಚಲೋ ಐತ್ರಿ.
ಮೇಯಾಕು ಚಲೋ ಐತ್ರಿ, ಚಲೋ ಐತ್ರಿ.
ಓಕೆ, ಒಂದು ಹತ್ತಕ್ಕೆ ಮುಗಿದ್ರಿ.
ಹಾಂ, ಮುಂದೆ ಒಂದು ಹತ್ತು.
ಫ್ರೆಂಡ್ಸ್, ಇದು ಎತ್ತು ಒಂದ್ ಲಕ್ಷ ಹತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ಇದು ಇನ್ನೂ ವ್ಯಾಪಾರಕ್ಕಿದೆ.
ಹಾಂ,
ಇದು ಎಷ್ಟಲ್ಲಿಂದ ಐತಣ್ಣ?
ಇದು ಬಾಯ್ ಮಾಡೈತ್ರಿ ಇದು.
ಇದು ಬಾಯ್ಗುಡಿ ಐತಾ?
ಹಾಂ, ಇದು ಚಲೋ ಐತ್ರಿ.
ಗಳಕ್ಕೆಲ್ಲ ಹೆಂಗೈತಣ್ಣ ಇದು? ಎರಡು ಕಡೆ ರೂಢಿ ಅದಣ್ಣ?
ಹಾಂ, ಎರಡು ಕಡೆ ಐತ್ರಿ ಅದು.
ಆಯೋದಿಗೆ ಇದೇನಿಲ್ಲ.
ಏನೇನು ಇಲ್ರಿ.
ಓಕೆ, ಇದು ಮೇಲಕ್ಕೆ ಚಲೋ ಐತಣ್ಣ.
ಹಾಂ, ಚಲೋ ಐತಿ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಇದು?
ಇದನ್ ರೀ ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ.
ಹಾಂ, ಫೈನಲ್ ನೋಡಿದ್ರಲ್ಲ, ಕೇಳಿದ್ರು ನೋಡಿ ಕೊಡೋರು.
ಫೈನಲ್? ಓಕೆ, ಅಂದ್ರೆ ಒಂದು ಅಂದಾಜು ಒಂದ್ರ ತ ಒಂದ್ ಹತ್ತರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಎತ್ತು ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಒಂದು ವ್ಯಾಪಾರ ಆಗಿದೆ ಇದರಲ್ಲಿ.
ಹ್ಞೂ,
ಅಣ್ಣ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಎಂಟು ನಾಲ್ಕು ರೀ, ಮೂರು ಒಂದು ರೀ, ಮೂರು ಏಳು ಎರಡು ಎಂಟು ಡಬಲ್ ಐದು ರೀ.
ಏ ಮುಂದೆ ಹೋಗ. ಹೌದದ.
ಫ್ರೆಂಡ್ಸ್, ಇಲ್ಲೊಂದು ಜರ್ಸಿ ಓರಿ ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಜಾತ್ರೆಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ಹನುಮಂತ್ ರೀ, ಪಿ ಎಂ ಬುದ್ನಿ ರೀ,
ಸೊ ಯಾವ್ರಣ್ಣ? ಓಕೆ, ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಮುಧೋಳ ತಾಲೂಕು, ಬಾಗಲಕೋಟೆ ಜಿಲ್ಲಾ.
ತಾಲೂಕಾ, ಬಾಗಲಕೋಟೆ ಜಿಲ್ಲೆ, ಮುಧೋಳ ತಾಲೂಕಾ, ಬಾಗಲಕೋಟೆ ಜಿಲ್ಲೆ ಅಂತೆ.
ಹಾಂ
ಇದು ವ್ಯಾಪಾರಕ್ಕೆ ಆತೇನಾ?
ಹಾಂ, ವ್ಯಾಪಾರಕ್ಕೆ ಐತ್ರಿ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ನಾ ಅಲ್ಲ ಚಿಲ್ರಿ.
ಇನ್ನೂ ಅಲ್ಲಿ ಮಾಡಿಲ್ಲ. ಓಕೆ, ಇದೇನ ಗಯ ರೂಢಿ ಮಾಡಿರಾ?
ಹಾಂ.
ಎರಡು ಕಡೆ ರೂಢಿ ಅದನ?
ಹಾಂ, ಎಡಗೋಡ್ ರೋಡ್.
ಆ ಕಡೆ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎಡಗೋಡ್.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅಲ್ಲಿ ಕಾಕಾರಿ ಗೊತ್ತ್ರಿ. ಎಂಬತ್ತು ಹೇಳ್ತ್ರಿ.
ಎಂಬತ್ತು ಸಾವಿರಣ್ಣ? ಓಕೆ, ಎಂಬತ್ತು ಸಾವಿರ ಹೇಳ್ತಾರೆ. ಅಲ್ಲಣ್ಣ ಇನ್ನು ಹಲ್ ಮಾಡಿಲ್ಲ ಅಂದ್ರ ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ನಾ ಅಲ್ಲ ಚಿಲ್ರಿ. ಅವ್ರಿಗೆ ಗೊತ್ತ್ರಿ, ಕಾಕಾರಿಗೆ ಗೊತ್ತ್ರಿ.
ಓಕೆ ಫ್ರೆಂಡ್ಸ್, ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರ, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಇಲ್ಲಿ ಅಣ್ಣವ್ರು ತಂದಿದ್ದಾರೆ ಬಬಲಾದಿ ಜಾತ್ರೆಯಲ್ಲಿ. ಫಸ್ಟ್ ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಗೋಪಾಲಣ್ಣ.
ಗೋಪಾಲ.
ಹಾಂ, ನಮ್ದು ನಾಗೂರ, ಬಸವನಬಾಗೇವಾಡಿ ತಾಲೂಕು ನಾಗೂರ,
ಯಾವ್ರು ನಿಮ್ದು? ಓಕೆ, ತಾಲೂಕು ಯಾವ್ದಲ್ಲಿ ಬರುತ್ತೆ?
ಬಾಗೇವಾಡಿ. ಬ- ಹಾಂ ಹಾಂ
ಬಾಗೇವಾಡಿ ತಾಲೂಕ, ವಿಜಯಪುರ ಜಿಲ್ಲೆ. ಓಕೆ, ಈ ಜೋಡಿ ಎತ್ತುಗಳು ಇಲ್ಲಿ ತಂದಿದ್ದೀರಾ ಜಾತ್ರೆಯಲ್ಲಿ?
ಹಾಂ.
ಯಾವಾಗ ಬಂದಿರಾ ಈ ಜಾತ್ರೆಗೆ?
ಇವಾಗ ಬಂದು ಬನ್ನಿ ಅಣ್ಣ.
ಇವತ್ತು ಬಂದಿದ್ದೀರಾ ಅಂದ್ರೆ ಇವತ್ತಿನಿಂದ ಸ್ಟಾರ್ಟ್ ಜಾತ್ರೆ.
ಹಾಂ ಅಣ್ಣ.
ಇವ ದನಗಳು ಜಾಸ್ತಿ ಕೂಡ್ತಾ ಇದೆ.
ಹಾಂ ಅಣ್ಣ.
ಎಷ್ಟ್ ದಿವಸವರೆಗೆ ಈ ಜಾತ್ರೆ ಇರುತ್ತೆ ಅಂತ ಹೇಳ್ತೀರಾ? ಸ್ವಲ್ಪ ಐದ್ ದಿವಸ ನಡಿಬೋದು ಅಂತವ್ರೆ.
ಅದು ಐದು ದಿನನೇ ಇರ್ತೈತೆ ಹೇಳ್ತಾರೆ. ಹಾಂ.
ಓಕೆ, ಈ ಜೋಡಿ ಏನ್ ಹೇಳ್ತಿದ್ರೆ ವ್ಯಾಪಾರ?
ಒಂದು ಎಂಬತ್ತು ಹೇಳ್ತಾರೆ ಅಣ್ಣ.
ಒಂದ್ ಲಕ್ಷ ಎಂಬತ್ ಸಾವಿರ.
ಹಾಂ, ಆರಲ್ಲಿ ಅದ.
ಹಲ್ಲು ಆರಲ್ಲ, ಎರಡು ಸೇಮಾ?
ಹಾಂ, ಎರಡು ಸೆಕೆಂಡ್.
ಗಳಕ್ಕೆಲ್ಲ ಹೆಂಗ ನಾವು
ಗಣೇಶ ನೀವು ಬೇಕಾ ನೋಡ್ಕೊಡ್ರಿ ನಮ್ಗೆ ಬೇಕಾದ.
ಬೇಕಾದಂಗ್ ಕಟ್ಟಿ ನೋಡ್ಬೋದು ಇಲ್ಲಿ.
ಹಾಂ, ನೀವು ನೋಡ್ಬೋದ.
ಓಕೆ ಫ್ರೆಂಡ್ಸ್, ಗಳಕ್ಕೆಲ್ಲ ಖಾತ್ರಿ ಹೇಳ್ತಿದ್ದಾರೆ.
ನಾವು
ಇಲ್ಲಿ ಖರೀದಿ ಮಾಡಿದ ಮೇಲೆ ಕಟ್ಟಿ ಕೂಡ ನೋಡ್ಬೋದು ಅಂತಿದ್ದಾರೆ. ಅಣ್ಣ ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ?
ಒಂದು ಎಪ್ಪತ್ತು ಬಿಡ್ತೇವೆ.
ಒಂದ್ ಲಕ್ಷ ಎಪ್ಪತ್ ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಪ್ಪತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಅಲ್ಲೊಂದ್ ಜೋಡಿ ಎತ್ಗಳು ತೋರಿಸಿದ್ದು ನಿಮ್ಗೆ. ಇಲ್ಲೊಂದ್ ಕರು ಇದೆ, ಏನ್ ಹೇಳ್ತಾರೆ ಕೇಳೋಣ ಅಣ್ಣವ್ರದ್ದು. ಇದು ಕೂಡ ಏನ್ ಹೇಳ್ತಾರಣ್ಣ ಕರು ಇದು?
ನಲವತ್ತೈದು ಅಣ್ಣ.
ನಲವತ್ತೈದು ಸಾವಿರ.
ಹಾಂ,
ಆ, ಎಷ್ಟು ವರ್ಷದ ಐತಿ ಇದು?
ಒಂದು ವರ್ಷ ಆಯ್ತು ಅಣ್ಣ.
ಒಂದ್ ವರ್ಷದ್ದು.
ಹಾಂ,
ಓಕೆ, ಇದು ಜವಾರಿಗೆ ಬರ್ತದ ಕಿಲಾರಿನ?
ಇದು ಕಿಲೋ ಕೊಡ್ತಾನ.
ಕಿಲಾರಿ ಮಿಕ್ಸ್ ಅದ?
ಹಾಂ, ಇಲ್ಲ ಅಣ್ಣ, ಕಿಲೋ. ಹಾಂ, ಪಕ್ಕ ಕಿಲೋ.
ಕಿಲಾರಿನೇ ಪಕ್ಕ. ಓಕೆ, ಎಷ್ಟಾದ್ರೂ ಬಿಡ್ತೇಣ ಫೈನಲ್?
ಫೈನಲ್ ನಲವತ್ತು ಸಾವಿರ ಬಿಡ್ತಾನ.
ನಲವತ್ತು.
ಹಾಂ.
ಓಕೆ ಫ್ರೆಂಡ್ಸ್, ಈ ಊರಿ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಬಬಲಾದಿ ಎತ್ತಿನ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನನ್ನ ಹೆಸರು ಶಿವಕೂರಿ.
ಯಾವ್ರು?
ತೊರವಿ,
ತೊರ್ವಿ. ಓಕೆ, ಯಾವ ತಾಲೂಕು ಇದು? ಬಿಜಾಪುರ ಜಿಲ್ಲೆನಾ?
ಬಿಜಾಪುರ ಜಿಲ್ಲಾ.
ಬಿಜಾಪುರ ಲೋಕಲ್ದವರು. ಓಕೆ, ಈ ಜಾತ್ರೆಗೆ ಎಷ್ಟು ದಿವಸ ಆಯ್ತಣ್ಣ ನೀವು ಬಂದು?
ಬಂದ್ ಆಯ್ತಾರು ದಿವ್ಸ ಬಂದೇವ್ರಿ.
ಐತವಾರು ದಿವಸ.
ಹ್ಮ್
ಓಕೆ, ಅಂದ್ರೆ ಇನ್ನೂ ಎಷ್ಟು ದಿವಸ ಇರುತ್ತಣ್ಣ ಇದು ಜಾತ್ರೆ?
ಜಾತ್ರೆನ ಶುಕ್ರವಾರ ತನ ಇರ್ತದೆ.
ಶುಕ್ರವಾರ ತನ ಲಾಸ್ಟ್ ಕೊನೆ ಜಾತ್ರೆ ಅಂತೀರಾ?
ಹ್ಮ್.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಊರುಗಳು ವ್ಯಾಪಾರ?
ಒಂದು ನಲ್ವತ್ತು ರೀ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹ್ಮ್.
ಹಾಲಲ್ಲ ಹಲ್ ಮಾಡ್ಯಾವ್ರಿ?
ಇಲ್ಲ.
ಇನ್ನು ಹಲ್ ಮಾಡಿಲ್ಲ. ಎಷ್ಟು ವರ್ಷದ ಅಣ್ಣ ಇವು?
ಅವು ಎರಡು ವರ್ಷ.
ಎರಡು ವರ್ಷದ ಅದಾವ. ಗಳ ಏನಾರ ರೂಢಿ ಮಾಡೀರಾ?
ಹಾ, ಫುಲ್ ಹೊಡ್ದೀವಿ.
ಓಕೆ, ಚಕಡಿ ಗಿಡಿ ಎಲ್ಲ ಹೋಗ್ತಾವ?
ಹಾ, ಎಲ್ಲ.
ಎರಡು ಕಡೆ ರೂಢಿ ಅದಾವ್ರಿ?
ಹಾ, ಎಲ್ಲ.
ಓಕೆ ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಜೋಡಿ?
ಈಗ ಒಂದು ಕೊಟ್ಟೇವ್ರಿ.
ಕೊಟ್ಟಿದ್ದೀರಾ?
ಹಾ.
ವ್ಯಾಪಾರ ಆಗ್ಯಾವ?
ಹಾ.
ಎಷ್ಟಕ್ಕಾಗ್ಯಾವ ಕಾಕ?
ಐವತ್ತ ಐದಕ್ಕೆ ಆಗೈತಿ.
ಒಂದು ಸಿಂಗಲ್ ಮಾರಿದ್ರಾ? ಓಕೆ, ಇದು ಇದು ಐವತ್ತೈದಕ್ಕೆ ಆಗೈತಾ? ಅದ್ರ ವ್ಯಾಪಾರ ಏನ್ ಹೇಳ್ತೀರಾ?
ಅದಕ್ಕೂ ಅರವತ್ತೈದು ಹೇಳಿ.
ಅರವತ್ತೈದು. ಎಷ್ಟು ಬಂದ್ರೆ ಬಿಡ್ತೀರಾ?
ಅದು ಅರವತ್ತರ ತನಕ ಬಂದ್ರೆ ಬಿಡ್ರಿ.
ಅರವತ್ತರ ತನಕ ಬಂದ್ರೆ ಬಿಡ್ತೀರಾ? ಓಕೆ ಕಾಕ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾ ರೀ.
Mobile number?
ಆದ್ರಿ ನಂಬರ್ ಹೇಳ ಬರಲ್ಲ.
ಸರಿ, ಓಕೆ. ಫ್ರೆಂಡ್ಸ್, ಬಬಲಾದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.